ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು PVC pipe ಮತ್ತು ಸಿಮೆಂಟು ಮತ್ತು ಜಲ್ಲಿ ಇವು ಮೂರನ್ನು ಬಳಸ್ಕೊಂಡು ಪಾಟ್ ಇಡಲಿಕ್ಕೆ ಸ್ಟ್ಯಾಂಡನ್ನು ಮಾಡೋದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನೋಡ್ತಾ ಹೋಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ಕೆಲವರು ನಾನು ಪಾಟ್ ಮಾಡಿದಾಗ ಅದರ ಅರ್ಧ ಮಾತ್ರ ನೋಡಿಕೊಂಡು ಆಮೇಲೆ ಅದನ್ನು ಸರಿಯಾಗಿ ತೆಗಿಲಿಕ್ಕೆ ಬರದೆ ವೇಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾನಿಲ್ಲಿ ನೋಡಿ, ಇಲ್ಲಿ ನಾನು ಒಂದು 3 ಫೂಟ್ ಆಗುವಷ್ಟು ಪೈಪನ್ನು ತಗೊಂಡು, ಉದ್ದದ ಪೈಪನ್ನು ತಗೊಂಡು ಇದಕ್ಕೆ ಒಂದು ಹೋಲನ್ನು ಮಾಡ್ಕೊಳ್ತೀನಿ. ಒಂದು ಸರಳನ್ನು ಹಾಕಿ ಕೆಳಗಡೆ ಈ ರೀತಿ ಹೋಲನ್ನು ಮಾಡಿ ನೋಡಿ, ಒಂದು ಕಡೆ ಹೋಲು ಮತ್ತೊಂದು ಕಡೆ ಕೂಡ ಪಾಸ್ ಆಗಬೇಕು. ಆ ರೀತಿ ಗ್ಯಾಸನ್ನು ಬಿಸಿ ಮಾಡಿಕೊಂಡು ಹೋಲನ್ನು ಮಾಡ್ಕೊಳ್ತೀನಿ. ಒಂದು ಸರಳನ್ನು ತಗೊಂಡು ಆಮೇಲೆ ಅದೇ ಸರಳನ್ನೇ ನಾನು ಕೆಳಗಡೆ ಹಾಕ್ಕೊಳ್ತೀನಿ. ಯಾಕಂದರೆ ಅದು ನಾವು ಸ್ಟ್ಯಾಂಡ್ ಮಾಡಿದಾಗ ಅದು ಚೆನ್ನಾಗಿ ನಿಲ್ಲಲಿಕ್ಕೆ ಅಂತ ಈ ರೀತಿ ನಾನು ಮಾಡ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡಿ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿ ಒಂದೇ ಲೆವೆಲಲ್ಲಿ ಅದು ಬರಬೇಕು. ಈ ರೀತಿ ಇಟ್ಟಾಗ ಸರಿಯಾಗಿ ಬರಬೇಕು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಹಾಗೆ ನಾನು ಈ ರೀತಿ ಒಂದು ಬುಟ್ಟಿನ ತೊಗೊಂಡಿದ್ದೀನಿ. ಆ ಬುಟ್ಟಿ ಒಳಗಡೆ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡು ಇದಕ್ಕೆ ಸಿಮೆಂಟಿಂದ ನಾನು ಸ್ಟ್ಯಾಂಡನ್ನು ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ನೋಡ್ತಾ ಹೋಗಿ. ನೋಡಿ, ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡು ಈ ಪೈಪನ್ನು ನೋಡಿ ಲೆವೆಲ್ಲಾಗಿ ಬರಬೇಕು, ಎರಡೂ ಕಡೆ ಒಂದೇ ರೀತಿ ಬರಬೇಕು. ಆ ರೀತಿ ನಾನು ಈ ಸರಳನ್ನು ಇಟ್ಟುಕೊಂಡು ನೋಡಿ ಆ ಬುಟ್ಟಿ ಒಳಗಡೆ, ಟಬ್ ಒಳಗಡೆ ಈ ಪೈಪನ್ನು ನಿಲ್ಲಿಸ್ಕೊಳ್ತೀನಿ. ಹಾಗೆ ಇಲ್ಲಿ ಸ್ವಲ್ಪ ಮಾರ್ಬಲ್ ಪೀಸ್ಗಳು, ಅಂದರೆ ನಿಮಗೆ ಕಲ್ಲುಗಳು ಸಿಕ್ಕರೆ ಕಲ್ಲುಗಳನ್ನು ಬೇಕಾದರೂ ಯೂಸ್ ಮಾಡಿ. ನನಗೆ ಮಾರ್ಬಲ್ ಪೀಸ್ಗಳು ಸಿಕ್ಕಿತ್ತು, ಹಾಗಾಗಿ ನೋಡಿ ಕಲ್ಲುಗಳು ಅದನ್ನು ನಾವು ಈ ರೀತಿ ಕೆಳಗಡೆ ಸೆಟ್ ಮಾಡ್ಕೊಳ್ತೀನಿ. ಅದು ಗಟ್ಟಿಯಾಗಿ ಬರಲಿ ಅಂತ ನಾವು ಈ ಕಲ್ಲುಗಳನ್ನು ಹಾಕ್ಕೋಬೇಕಾಗತ್ತೆ. ಮತ್ತು ಚೆನ್ನಾಗಿ ನಿಲ್ಲತ್ತೆ ಈ ರೀತಿ ನಾವು ಹಾಕಿದಾಗ, ಕಲ್ಲುಗಳನ್ನು ಹಾಕಿದಾಗ ಗಟ್ಟಿಯಾಗಿ ಕೂಡ ಬರುತ್ತೆ. ಹಾಗಾಗಿ ಮಾರ್ಬಲ್ ಪೀಸ್ಗಳನ್ನು ನಾನಿಲ್ಲಿ ಹಾಕ್ಕೊಂಡು ನಿಲ್ಲಿಸ್ಕೊಳ್ತೀನಿ. ಹಾಗೆ ನಾನಿಲ್ಲಿ ನೋಡಿ ಮರಳು 2 ಪಾರ್ಟ್ ಮರಳನ್ನು ತಗೊಂಡಿದ್ದೀನಿ. ಹಾಗೆ ನಾನು ಸಿಮೆಂಟನ್ನು ಕೂಡ ತಗೋತೀನಿ, ಯಾವ ಪ್ರಮಾಣದಲ್ಲಿ ಅಂತ ನೋಡ್ತಾ ಹೋಗಿ. ನೋಡಿ, 2 ಪಾರ್ಟ್ ಮರಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. 2 ಪಾರ್ಟ್ ಮರಳನ್ನು ತೊಗೊಂಡ್ರೆ 1 ಪಾರ್ಟ್ ಸಿಮೆಂಟನ್ನು ಹಾಕ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿಯಾಗಿ ಬರಬೇಕು ಅಂತ ನಾನು ಈ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. 2 ಪಾರ್ಟ್ ಮರಳಿಗೆ 1 ಪಾರ್ಟ್ ಸಿಮೆಂಟು ಮತ್ತು ಜಲ್ಲಿ. ನೋಡಿ, ಇದು ಮಾರ್ಬಲ್ ಪೀಸ್ಗಳೇ, ಸ್ವಲ್ಪ ಚಿಕ್ಕದಾಗಿರುವಂಥದ್ದು. ಈ ರೀತಿ ಮಾರ್ಬಲ್ ಪೀಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಇದು ಗಟ್ಟಿಯಾಗಿ ಬರುತ್ತೆ ಈ ರೀತಿ ನಾವು ಮಾಡೋದ್ರಿಂದ. ನೀವು ಮಾರ್ಬಲ್ ಪೀಸ್ಗಳನ್ನು ಇನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು ಮತ್ತು ಚೆನ್ನಾಗಿ ಬರುತ್ತೆ ಇದು. ನಾನು ಆಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆ ವಿಡಿಯೋ ಮಿಸ್ ಆಗಿದೆ. ಎಲ್ಲ ಡ್ರೈ ಇರುವಾಗಲೇ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಎಲ್ಲವೂ ಸರಿಯಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಸ್ವಲ್ಪ ಮಿಶ್ರಣನ ತೆಗೆದಿಟ್ಕೊಳ್ತೀನಿ ನೀರು ಹಾಕೋಕ್ಕೂ ಮುಂಚೆ. ಯಾಕಂದರೆ ಗಟ್ಟಿಯಾದರೆ ಮತ್ತು ತೆಳುವ ಆದರೆ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೋದು ಅಂತ ಸ್ವಲ್ಪ ಮಿಕ್ಸ್ಚರ್ನ ತೆಗೆದಿಟ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನಾವು ಇದನ್ನು ಈ ಮಿಶ್ರಣನ ಹದವಾಗಿ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೂ ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತು ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೂ ಬರಲ್ಲ, ತೆಳುವಾಗಿ ಕಲಿಸ್ಕೊಂಡ್ರೂ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಕಲಸಿರೋದು ಸ್ವಲ್ಪ ತೆಳುವನೇ ಆಗಿದೆ, ಆದರೂ ಕೂಡ ಆಮೇಲೆ ಸರಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಪ್ರಮಾಣದಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಆ ಮಿಶ್ರಣನ ಆ ಟಬ್ ಒಳಗಡೆ ಪೈಪನ್ನು ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ನಾನು ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ಬೇಕಾದರೂ ಇದನ್ನು ಆಮೇಲೆ ಸೆಟ್ ಮಾಡ್ಕೋಬೋದು, ಪ್ಲ್ಯಾಂಟನ್ನು ಪಾಟನ್ನು ಸೆಟ್ ಮಾಡ್ಕೋಬೋದು. ನೋಡಿ, ಆ ಮಿಶ್ರಣನ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಲೆವೆಲ್ ಬರೋವರೆಗೆ ನಾನು ಅದನ್ನು ಹಾಕ್ತೀನಿ. ನಾವು ಸರಳನ್ನು ಹಾಕಿದ್ದೀವಲ್ಲ, ನಾನು ಅಲ್ಲಿ ಕೆಳಗಡೆ ಸ್ವಲ್ಪ ಗ್ಯಾಪ್ ಬಿಟ್ಟು ಸರಳನ್ನು ಹಾಕಿದ್ದೀನಿ. ಆ ಗ್ಯಾಪು ಮತ್ತು ಆ ಸರಳು ಎರಡೂ ತುಂಬಬೇಕು. ಹಾಗೆ ನಾವು ಈ ಮಿಶ್ರಣನ ಹಾಕಬೇಕು. ಆ ರೀತಿ ಮಿಶ್ರಣನ ಸರಿಯಾಗಿ ಚೆನ್ನಾಗಿ ತುಂಬಿಕೊಂಡು ನೋಡಿ, ಮಿಶ್ರಣ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತು ನಾನು ಕಲಿಸ್ಕೊಂಡು ಹಾಕಿದ್ದೀನಿ. ನೋಡಿ, ಅಷ್ಟು ಮಿಶ್ರಣನ ಅದಕ್ಕೆ ಹಾಕಬೇಕು. ಅದು ನಾವು ತೆಗೆದು ಇಟ್ಟಾಗ ಸರಿಯಾಗಿ ನಿಲ್ಲಬೇಕು. ಆ ರೀತಿ ನಾವು ಈ ಸ್ಟ್ಯಾಂಡನ್ನು ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಕಡಿಮೆ ಹಾಕ್ಕೊಂಡ್ರೆ ಮತ್ತು ಸಣ್ಣ ಪಾಟ್ ತಗೊಂಡ್ರೆ, ಕೆಳಗಡೆ ಟಬ್ಬನ್ನು ಸಣ್ಣದು ತಗೊಂಡ್ರೆ ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳಲ್ಲ. ಸ್ವಲ್ಪ ದೊಡ್ಡದಾಗಿರೋ ಅಂಥ ಟಬ್ಬನ್ನೇ ತಗೋಬೇಕು. ನಾನು ಸಿಮೆಂಟಿಂದ ಪಾಟ್ ಮಾಡೋದು 2-3 ವಿಧಾನದಲ್ಲಿ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಾನು ಎಂಡ್ ಕಾರ್ಡಲ್ಲಿ ಹಾಕ್ತೀನಿ.
ತುಂಬ ಚೆನ್ನಾಗಿರತ್ತೆ. ನಾವು ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಪಾಟ್ಗಳನ್ನು ಮಾಡ್ಕೋಬೋದು, ಮತ್ತು ನಾವು ಮಾಡಿದ್ದೀವಿ ಅಂತ ಖುಷಿನೂ ಇರುತ್ತೆ. ನೋಡಿ, ಆ ಎಲ್ಲ ಮಿಶ್ರಣನೂ ನಾನು ಇದಕ್ಕೆ ಹಾಕ್ತೀನಿ. ತುಂಬ ಜನ ಮಾಡಿ ನೋಡಿದ್ದಾರೆ, ಚೆನ್ನಾಗಿ ಬಂದಿದೆ ಅಂತ ಕಾಮೆಂಟ್ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಮಾಡಿರೋದನ್ನು ಬೇರೆಯವರು ಮಾಡಿ ನೋಡಿದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಆದರೆ ಕೆಲವರು ಪೂರ್ತಿಯಾಗಿ ವಿಡಿಯೋನ ನೋಡದೆ ಅದು ಎಷ್ಟು ದಿನ ಇಡಬೇಕು ಅಂತ ನಾನು ಲಾಸ್ಟಲ್ಲಿ ಹೇಳಿರ್ತೀನಿ, ಆದರೂ ಕೂಡ ನೋಡಿಲ್ಲದೆ ಅದು ಹಾಳಾಗಿಬಿಡ್ತು ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಾಡ್ಕೊಳ್ಳಿ. ಅದು ನಾವು ಎಷ್ಟು ದಿನ ಇಡಬೇಕು ಅಂತ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ರೀತಿ ಇರುತ್ತೆ, ಒಂದೊಂದು ಟೈಪಿಗೆ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ ಆಮೇಲೆ ಅದನ್ನು ತೆಗಿಬೇಕಾಗತ್ತೆ. ಹಾಗೆ ಮಾಡಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತೆ ನಾನಿಲ್ಲಿ ಸ್ವಲ್ಪ ಮಾರ್ಬಲ್ ಪೀಸ್ಗಳನ್ನು ಹಾಕ್ಕೊಂಡು ಕಡಿಮೆ ಬಿತ್ತು ಅಂತ ನೋಡಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಮಿಶ್ರಣನ ತಯಾರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿದರೆ ತುಂಬ ಗಟ್ಟಿಯಾಗಿ ಬರುತ್ತೆ. ಸ್ಟ್ಯಾಂಡು ಸರಿಯಾಗಿ ನಿಲ್ಲಬೇಕು, ಆ ರೀತಿ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಎಲ್ಲ ಕಡೆ ಮಿಶ್ರಣನ ಹಾಕಿ ಒಂದು ಲೇವಲ್ ಮಾಡಿ ನೋಡಿ, ಚೆನ್ನಾಗಿ ಲೇವಲ್ ಮಾಡಬೇಕು. ನೀವು ನನ್ನ ಚಾನಲ್ಗೆ ಹೋದರೆ ಗಾರ್ಡನಿಂಗ್ ವಿಡಿಯೋಸ್ ತುಂಬಾ ಸಿಗತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಗಿಡಗಳನ್ನು ಹೇಗೆ ಬೆಳೆಸೋದು ಅಂತ ನಾನು ಆಲ್ರೆಡಿ ಎಲ್ಲ ಗಿಡದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಮತ್ತು ಯಾವ ಗಿಡದ ಬಗ್ಗೆ ಬೇಕು ಅಂತ ಕಾಮೆಂಟ್ ಮಾಡಿ ಹೇಳಿದರೆ ಆ ಗಿಡದ ಬಗ್ಗೆ ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ನೋಡಿ, ಈ ರೀತಿ ಮಿಶ್ರಣನ ಸರಿಯಾಗಿ ಹಾಕಿ ಇಡಬೇಕು. ನಾವು ಇದನ್ನು ತುಂಬ ತೆಳುವಾಗಿ ಮಾಡಿರ್ತೀವಲ್ಲ, ಹಾಗಾಗಿ ಇದನ್ನು ನಾವು 4 ದಿನ ಆದರೂ ಹಾಗೆ ಇಡಬೇಕು, 4 ಡೇಸ್ ಹಾಗೆ ಇಡಬೇಕಾಗತ್ತೆ. ಆಮೇಲೆ ನೋಡಿ, ಈ ರೀತಿ ನಾವು ಏನಾದರೂ ತಗೊಂಡು ಕೆರೆದು ನೋಡಿ ಈ ರೀತಿ ಮಾಡಿದಾಗ ಅದು ಕಿತ್ತು ಬರಬಾರ್ದು. ಅಲ್ಲಿವರೆಗೆ ನೀವು ಅದನ್ನು ಇಡಲೇಬೇಕು. 4 ದಿವಸ 4 ಡೇಸ್ ಇಡಲೇಬೇಕು. ಆಮೇಲೆ ಅದಕ್ಕೆ ನೀರನ್ನು ಹಾಕಿ ಒಂದು 2 ದಿನ ಇಡಬೇಕು. ಇದು ತುಂಬಾ ಇಂಪಾರ್ಟೆಂಟು, ಯಾಕಂದರೆ ತೆಗೆದಾಗ ಅದು ಮತ್ತೆ ಕಿತ್ತು ಹೋಗಿಬಿಡತ್ತೆ. ಹಾಗಾಗಿ ನಾವು 6 ಡೇಸ್ ಈ ಟಬ್ ಒಳಗಡೆನೇ ಇಟ್ಟರೆ ತುಂಬ ಚೆನ್ನಾಗಿ ತೆಗಿಲಿಕ್ಕೆ ಬರುತ್ತೆ. ನೋಡಿ, ನಾನು 6 ಡೇ ಆಗಿದೆ. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದನ್ನು ಪ್ಲಾಸ್ಟಿಕ್ ಸಮೇತವಾಗಿ ನಾನು ಇದನ್ನು ಎತ್ತಿ ಇಟ್ಕೊಳ್ತೀನಿ. ಯಾವ ರೀತಿ ಬಂದಿದೆ ಅಂತ ನೋಡಿ.
ನೀವು ಇದಕ್ಕೆ ಬಣ್ಣ ಅಥವಾ ಪೇಂಟನ್ನು ಹಚ್ಚಿ ಚೆನ್ನಾಗಿ ಗಿಡಗಳನ್ನು, ಪಾಟ್ಗಳನ್ನು ಸೆಟ್ ಮಾಡಿ ಇಟ್ಕೋಬೋದು. ನೋಡಿ, ಈ ರೀತಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಸ್ಟ್ಯಾಂಡು. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ನಾನು ಒಂದು ಮೇಲ್ಗಡೆ ಕೂಡ ಒಂದು ಇದನ್ನು ಇಟ್ಕೊಂಡಿದ್ದೀನಿ, ಇಷ್ಟು ಎತ್ತರದ ತೊಗೊಂಡಿದ್ದೀನಿ. ನೋಡಿ, ಇದು ಪೈಪಿಗೆ ಹಾಕಿರೋದು, ವೇಸ್ಟ್ ಆಗಿರೋದು. ಇದನ್ನು ಇಟ್ಕೊಂಡ್ರೆ ನಾವು ಪಾಟನ್ನು ಇಡಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ನಾವು ಇದಕ್ಕೆ ಪೇಂಟನ್ನು ಹಚ್ಕೊಂಡು ನೋಡಿ, ಯಾವುದೇ ರೀತಿ ಗಿಡಗಳನ್ನು ಬೇಕಾದರೂ ನೀವು ಅರೇಂಜ್ ಮಾಡ್ಕೋಬೋದು. ನೋಡಿ, ಇದು ಅರೇಲಿಯಾ ಪ್ಲ್ಯಾಂಟು. ಇದನ್ನು ಕೂಡ ನಾವು ಚಿಕ್ಕ ಚಿಕ್ಕ ಪಾಟನ್ನು ಕೆಳಗಡೆ ಅರೇಂಜ್ ಮಾಡಿ ಮೇಲೆ ಒಂದು ಹ್ಯಾಂಗಿಂಗ್ ಪಾಟನ್ನು, ಅಂದರೆ ಕೆಳಗಡೆ ಬೀಳೋ ಅಂಥ ಗಿಡನ ನಾವು ಅರೇಂಜ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಬೇಕಾದರೂ ನೀವು ಅರೇಂಜ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾವ ರೀತಿ ಗಿಡಗಳು ಇವೆ ಅಂತ ನೋಡಿಕೊಂಡು ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಮಾಡಿದರೆ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ಬೇರೆ ಬೇರೆ ವಿಧಾನದಲ್ಲಿ ಕೂಡ ಇದೇ ಮೆಥಡನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು ನೀವು. PVC pipe ಎಲ್ಲರ ಮನೆಗಳಲ್ಲೂ ಇರುತ್ತಲ್ಲ, ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ. ಇದೇ ರೀತಿ ಯಾವ ರೀತಿ ಬೇಕು ಅಂತ ಕಾಮೆಂಟ್ ಮಾಡಿದರೆ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. Thank you for watching.